ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟಿದು?
ಹನ್ನೊಂದು.
ಎಷ್ಟಣ್ಣ?
ಹನ್ನೊಂದು ಹನ್ನೊಂದು ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಐದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ಎರಡು ತಿಂಗಳಿದೆ, ಎಫ್ ಸಿ ಆಗಸ್ಟ್ ಗಂಟ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಒಂದು ಚಿಲ್ಲರೆ ಹೊಡಿದ್ಯಾ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಗೋಲ್ಡಾ ಎಚ್ ಟಿನ ಇದು?
ಯಾವುದು? Three, B S three.
B S three ಗೋಲ್ಡಾ?
ಹಾಂ, ಗೋಲ್ಡ್ ಅಲ್ಲ, ಮಾಮೂಲಿ B S three old model.
Okay okay.
ಲೆವೆನಲ್ಲಿ B S ತ್ರೀನೇ ಬಂದಿದ್ದು.
ಹ್ಮ್ ಹ್ಮ್ tyre ಟೈರ್ಗಳು?
ಟೈರ್ಗಳೆಲ್ಲ ಇದೆ, ಏಯ್ಟಿ ಪರ್ಸೆಂಟ್ ಇದೆ.
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ?
ಏನು ಸರ್, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Location Nagarbhavi, Ambedkar college.
Nagarbhavi.
Ambedkar college, Deepa complex.
ಹ್ಞೂ.
ಹಾಂ.
ಬೆಂಗಳೂರಾ?
ಹಾಂ, ಹೌದು.
ಬೆಂಗಳೂರು.
ಹಾಂ, ನಮ್ಮದೇ ಓನು. ಹ್ಞೂ.
ಹಾಂ ಹಾಂ. ಇದು ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಹ್ಞೂ. ಏನು ಸರ್?
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ, ಅಲ್ಲ, ರೀಪೇಂಟಿಂಗ್ ಮಾಡಿದೆ.
ರಿಪೇಂಟ್ ಆಗಿದೆಯಾ?
ಹ್ಞೂ, ರೀಪೇಂಟಿಂಗ್ ಪೂರ್ತಿ, ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನೂ ಆಗಿಲ್ಲ.
ಹ್ಞೂ.
ರೀಪೇಂಟಿಂಗ್ ನಮ್ಗೆ ಸ್ಯಾಕ್ರಿಫೈಸೇಷನ್ ಆಗ್ಬೇಕಲ್ಲ ಅಂತ ರೀಪೇಂಟಿಂಗ್ ಮಾಡಿಸ್ಕೊಂಡಿದ್ದೆ.
ಎಷ್ಟು ಹೇಳ್ತೀರಾ ಗಾಡಿ?
ಹ್ಞೂ ಸರ್, ಒಂದು ಮೂವತ್ತು ಹೇಳಿದ್ದೀನಿ.
ಹಾಂ.
ಹ್ಞೂ.
ಒಂದು ಮೂವತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಒಂದು ಐದು ಸಾವಿರ ರೂಪಾಯಿ ಕಮ್ಮಿ, ಒಂದು ಇಪ್ಪತ್ತೈದು ರೂಪಾಯಿ.
ಒಂದು ಇಪ್ಪತ್ತೈದು?
ಹ್ಞೂ.
ಫೈನಲ್?
ಬಡವ್ರ ಗಾಡಿ ಇದು, ದುಡ್ಕೋಬೋದು.
ಹ್ಞೂ ಹ್ಞೂ ಒಂದು ಇಪ್ಪತ್ತೈದು ಫೈನಲಾ?
ಹ್ಞೂ. ಹಾಂ, ಒಂದು ಇಪ್ಪತ್ತೈದು ಫೈನಲ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಆಯ್ತು ಸರ್.
ಅಪ್ಡೇಟ್ ಮಾಡ್ತೀವಿ.
ಹಾಂ.
ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಹಾಂ, ಸರಿ ಆಯ್ತು.
Thank you ಅಣ್ಣ.
ಹಾಂ.